ಸೌದಿ ಅರೇಬಿಯಾದ ಪ್ರವಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಇಮಿಡಿಯೇಟ್ ಆಗಿ ಪ್ರಧಾನಿ ಮೋದಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಪ್ರಮುಖವಾದ ಮಹತ್ವದ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಪಹಲ್ಗಾಂವ್ನಲ್ಲಿ ಉಗ್ರರು ಏನು ಅಟ್ಟಹಾಸ ಮೆರೆದಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ ಇಂಪಾರ್ಟೆಂಟ್ ಮೀಟಿಂಗ್ಸ್ ನಡೆಸ್ತಾ ಇದ್ದಾರೆ ಪ್ರಧಾನಿ ಮೋದಿ. ವಿದೇಶಾಂಗ ಸಚಿವ ಜೈಶಂಕರ್ ಹಾಗೂ ಅಜಿತ್ ದೋವಲ್ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಪಹಲ್ಗಾಂವ್ ಸ್ಥಿತಿಗತಿಯ ಬಗ್ಗೆ ಸಭೆಯಲ್ಲಿ ಮಾತುಕತೆ ನಡೆಸಲಾಗ್ತಾ ಇದೆ. ದೆಹಲಿ ಏರ್ಪೋರ್ಟ್ನಲ್ಲಿಯೇ ಪ್ರಧಾನಿ ಮೋದಿ ಅವರಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಕೊಟ್ಟರು. ಅಜಿತ್ ದೋವಲ್ ಖುದ್ದಾಗಿ ದೆಹಲಿ ಏರ್ಪೋರ್ಟ್ ಹೋಗಿ ಪ್ರಧಾನಿ ಮೋದಿ ಅವರು ಬಂದು ಇಳಿತಾ ಇದ್ದ ಹಾಗೇನೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಂದು ಇಳಿತಾ ಇದ್ದ ಹಾಗೇನೆ ನೋಡಿ, ಅಜಿತ್ ದೋವಲ್, ವಿದೇಶಾಂಗ ಸಚಿವ ಜೈಶಂಕರ್ ಸೇರಿದಂತೆ ಅಧಿಕಾರಿಗಳ ಜೊತೆ, ಮುಖ್ಯವಾದ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಪಹಲ್ಗಾಂವ್ ಸ್ಥಿತಿಯ ಕುರಿತಾಗಿಯೇ ಮಾತನಾಡ್ತಾ ಇದ್ದಾರೆ. ಉಗ್ರರ ಬೇಟೆ ಫಿಕ್ಸ್ ಅನ್ನುವಂಥದ್ದು ಈಗ ಪಾಕಿಸ್ತಾನ ಸೇರಿದಂತೆ ಇಡೀ ಜಗತ್ತಿಗೆ ಗೊತ್ತಿದೆ. ಭಾರತದ ಅವಿಭಾಜ್ಯ ಅಂಗ ಕಾಶ್ಮೀರ. ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ನಡೆದಿದೆ, ಪ್ರವಾಸಿಗರ ನರಮೇಧ ನಡೆದಿದೆ. ನರಮೇಧವನ್ನ ಖಂಡಿಸಿ ಇವತ್ತು ಜಮ್ಮು ಬಂದ್ ನಡೆಸಲಾಗ್ತಾ ಇದೆ. ಜಮ್ಮುವಿನ ಮೂಲೆ ಮೂಲೆಯಲ್ಲೂ ಕೂಡ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ನರಮೇಧ ಏನ್ ನಡೀತು, ಇದನ್ನ ಖಂಡಿಸಿ ಜಮ್ಮು ಬಂದ್ ನಡೆಸಲಾಗ್ತಾ ಇದೆ. ನೋಡಿ, ಇವರು ಉಗ್ರಗಾಮಿಗಳು ತಮ್ಮ ಚಟಕ್ಕೆ, ತಮ್ಮ ಏನು ಜಿಹಾದಿ ಮನಸ್ಥಿತಿಗೆ ಅಂತ ಈ ರೀತಿ ಮಾಡಿದ್ರೆ ಅಲ್ಲಿ ಬದುಕುವವರು ಹೇಗೆ ಬದುಕಬೇಕು? ಪ್ರವಾಸೋದ್ಯಮವನ್ನೇ ನಂಬಿ ಬದುಕುವಂತಹ ಜನಸಾಮಾನ್ಯರು ಹೇಗೆ ಬದುಕಬೇಕು? ಪಾಪ ಅವರ ಜೀವನದ ಕಥೆ ಏನು? ಅವ್ರು 24 ಗಂಟೆ ಉಗ್ರಗಾಮಿ ಚಟುವಟಿಕೆ ಮಾಡಿ ಬದುಕಕ್ಕಾಗಲ್ಲ ಅಲ್ಲಿನ ಜನ. ಅವರು ಪ್ರವಾಸೋದ್ಯಮ ನಂಬಿ ಬದುಕ್ತಾ ಇದ್ದಾರೆ, ಶಾಂತವಾಗಿ ಬದುಕೋದಕ್ಕೆ ಬಯಸ್ತಾರೆ, ನೆಮ್ಮದಿಯಾಗಿ ನಮ್ಮ ನಿಮ್ಮ ಹಾಗೆ ಅವರು ನೆಮ್ಮದಿಯಾಗಿ ಬದುಕೋದಕ್ಕೆ ಬಯಸ್ತಾ ಇದ್ದಾರೆ. ಇಷ್ಟು ವರ್ಷ ಕಾಶ್ಮೀರಿ ಜನಗಳ ನೆಮ್ಮದಿಯ ಸಮಾಧಿಯ ಮೇಲೆ ಇವರು ತಮ್ಮ ರಾಜಕೀಯದ ಬೆಳೆಯನ್ನ ಬೆಳೀತಾ ಇದ್ರು. ಈಗ ಅದು ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ಜನ ಕೂಡ ಎಚ್ಚೆತ್ತುಕೊಂಡಿದ್ದಾರೆ, ಅಲ್ಲಿನ ಜನನೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇಂಥ ನರಮೇಧದ ವಿರುದ್ಧ. ಅಂತೆ ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಏನು ಪ್ರವಾಸಿಗರ ನರಮೇಧ ನಡೀತು. ಬೆಳಗ್ಗೆ 11 ಗಂಟೆಗೆ ಮೋದಿ ಮಹತ್ವದ ಸಭೆ ನಡೆಸಲಿದ್ದಾರೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ಸಿಸಿಎಸ್ ಮೀಟಿಂಗ್ ನಡೆಯುತ್ತೆ. ಕ್ಯಾಬಿನೆಟ್ ಕಮಿಟಿ ಆಫ್ ಸೆಕ್ಯೂರಿಟಿ ಸಭೆ ಬೆಳಗ್ಗೆ 11 ಗಂಟೆಗೆ ಪ್ರಧಾನಿ ಮೋದಿ ಅವರ ನಿವಾಸದಲ್ಲಿ ಕ್ಯಾಬಿನೆಟ್ ಕಮಿಟಿ ಆಫ್ ಸೆಕ್ಯೂರಿಟಿ ಸಭೆ ನಡೆಸಲಿದೆ. ಜಮ್ಮು ಕಾಶ್ಮೀರದ ಸುರಕ್ಷತೆ ಹಾಗೂ ಭದ್ರತೆಗೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರಗಳನ್ನೇನಾದರೂ ಕೈಗೊಳ್ಳಲಾಗತ್ತಾ? ಇಂಥದ್ದನ್ನ ಆತಂಕವಾದವನ್ನ ಸಹಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಅದರಲ್ಲೂ ದೇಶದ ಸಮಗ್ರತೆ ಸುರಕ್ಷತೆಗೆ ಧಕ್ಕೆ ಬಂದಾಗ ಅದನ್ನ ಸಹಿಸಿ ಕೈಕಟ್ಟಿ ಕೂರುವ ಪ್ರಶ್ನೆಯೇ ಇಲ್ಲ. ಮುಂದೆ ಏನ್ ಕ್ರಮ ಕೈಗೊಳ್ಳಬೇಕೋ ಅದನ್ನ ಕೈಗೊಂಡೇ ಕೈಗೊಳ್ತಾರೆ.
ಸೌದಿ ಅರೇಬಿಯಾ ಪ್ರವಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಇಮಿಡಿಯೇಟ್ ಆಗಿ ಬಂದು ಇದೀಗ 11 ಗಂಟೆಗೆ ಬೆಳಗ್ಗೆ ನೋಡಿ ಅವ್ರು ಈಗಷ್ಟೇ ಬಂದಿದ್ದಾರೆ. ಬರ್ತಿದಂಗೆ ಏರ್ಪೋರ್ಟ್ ಇಂದ ಸೀದಾ ಅಲ್ಲಿ ಮೀಟಿಂಗ್ ತಗೊಂಡ್ರು. ಈಗ 11 ಗಂಟೆಗೆ cabinet committee meeting on security ನಡೆಯಲಿದೆ. ಸೊ ಮತ್ತೊಂದ್ಸಾರಿ ರಿವಿಸಿಟ್ ಮಾಡ್ತಾರೆ ಸೆಕ್ಯೂರಿಟಿ ವಿಚಾರವನ್ನ, ಯಾವ ರೀತಿನಲ್ಲಿ ಮತ್ತೊಮ್ಮೆ ಇನ್ನಷ್ಟು ಬಿಗಿಗೊಳಿಸಬೇಕು ಅನ್ನೋದರ ವಿಚಾರವಾಗಿ ಪುನರ್ವಿಮರ್ಶೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದ ಸ್ಥಿತಿಗತಿಯನ್ನ, ಈಗಿನ ಸ್ಥಿತಿಗತಿಯನ್ನ ಗಮನದಲ್ಲಿಟ್ಕೊಂಡು ಅಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಮತ್ತೊಮ್ಮೆ ಪುನರ್ ನೀಡಲಾಗುತ್ತೆ. ಗಾಯಾಳುಗಳಿಗೆ ಶ್ರೀನಗರದಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಶ್ರೀನಗರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅಮಿತ್ ಶಾ ಇವತ್ತು ಶ್ರೀನಗರದ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ. 30 ಜನ, 28ರಿಂದ 30 ಜನರ ನರಮೇಧ ನಡೆದಿದೆ. ಕೇಳಿ ಕೇಳಿ ಧರ್ಮ ಕೇಳಿ ಕೇಳಿ ಸಾಯಿಸಿದ್ದಾರೆ. ನೀವು ಮುಸ್ಲಿಮರ ಅಲ್ವಾ ಅಂತ ಕೇಳಿ ಕೇಳಿ ಸಾಯಿಸಿದ್ದಾರೆ. ಹಿಂದೂ ಅಂತ ಹೇಳಿದ ಕೂಡಲೇ ಅವ್ರನ್ನ ಸಾಯಿಸುವಂತದ್ದು. ಹಾಗೆ 28ರಿಂದ 30 ಜನರನ್ನ ಸಾಯಿಸಿದ್ದಾರೆ. ಶ್ರೀನಗರದ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಗೆ ಅಮಿತ್ ಶಾ ಭೇಟಿ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೋನ್ ಕನೆಕ್ಟ್ ಆಗಿದ್ದಾರೆ. ನಟೇಶ್, ಸಾಕಷ್ಟು ಕ್ವಿಕ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಪ್ರಧಾನಿ ಮೋದಿ ವಾಪಸ್ ಬಂದಿದ್ದಾರೆ, ಹಾಗೇನೆ ಅಮಿತ್ ಶಾ ಕೂಡ ಇವತ್ತು ಅಲ್ಲಿಗೆ ಶ್ರೀನಗರ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಮೋದಿ ಅವರು ಕೂಡ ವಿಸಿಟ್ ಮಾಡ್ತಾರಾ? ಕ್ಯಾಬಿನೆಟ್ ಕಮಿಟಿ ಸಭೆ ಸೆಕ್ಯೂರಿಟಿಯ ವಿಚಾರದಲ್ಲಿ ಯಾವ ರೀತಿಯಲ್ಲಿ ನಡೀಬಹುದು, ಏನೆಲ್ಲ ಅಪ್ಡೇಟ್ ಆಗಬಹುದು ನಟೇಶ್?
ಶ್ರೀಲಕ್ಷ್ಮಿ, ಈಗಾಗಲೇ ಪೆಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಶ್ರೀನಗರದಲ್ಲಿ CCS meeting ನಡೆಯುತ್ತೆ. Cabinet committee of security meeting. ಇದರಲ್ಲಿ ಹಲವು ಮೇಲಾಧಿಕಾರಿಗಳು ಕೂಡ ಭಾಗಿಯಾಗಲಿರುವಂತದ್ದು. ಹಾಗೇನೆ ಈ ಒಂದು ದಾಳಿಗೆ ಸಂಬಂಧಪಟ್ಟಂತೆ ಇದು ಮೇಜರ್ ಮೀಟಿಂಗ್ ಅಂತ ಅಪ್ಡೇಟ್ ಸಿಗ್ಲಾಗ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಈಗಾಗಲೇ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಆ ಒಂದು ಟೈಟ್ ಸೆಕ್ಯೂರಿಟಿ ಹಿನ್ನೆಲೆ ಈಗಾಗಲೇ ಜಮ್ಮು ಕಾಶ್ಮೀರದಲ್ಲಿ ಹೈ ಅಲರ್ಟ್ ಅನ್ನ ಕೂಡ ಮಾಡಲಾಗಿರುವಂತದ್ದು. ಈಗಾಗಲೇ ಏನು ನಿನ್ನೆ ರಾತ್ರಿಯಷ್ಟೇ ಅಮಿತ್ ಶಾ ಅವರು ಇರಬಹುದು, ಹಾಗೇನೆ ರಾಜನಾಥ್ ಸಿಂಗ್ ಭೇಟಿ ಮಾಡಿ ಸಾಕಷ್ಟು ಮೀಟಿಂಗ್ ಅನ್ನ ಕೂಡ ನಡೆಸಿದ್ರು. ಇವತ್ತು ಕೂಡ ಏನು ಜಮ್ಮು ಕಾಶ್ಮೀರದ ಸಂಪೂರ್ಣವಾಗಿ ಪಹಲ್ಗಾಮ್ ಇರಬಹುದು, ಹಾಗೇನೆ ಶ್ರೀನಗರ ಇರಬಹುದು, ಸಂಪೂರ್ಣವಾಗಿ ಹೈ ಅಲರ್ಟ್ ಅನ್ನ ಮಾಡಿರುವಂತದ್ದು. ಇದೆಲ್ಲದರ ಜೊತೆಗೆ ಪ್ರಮುಖವಾಗಿ ಈಗಾಗಲೇ NIA team ಕೂಡ ಪೆಹಲ್ಗಾಮ್ಗೆ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಸಂಪೂರ್ಣವಾಗಿ ಅದರ ಪರಿಶೀಲನೆ ಮಾಡಿ, ಅಂದ್ರೆ ಈ ಒಂದು ದಾಳಿಗೆ ಸಂಬಂಧಪಟ್ಟಂತೆ ದಾಳಿಯ ಪ್ರಮುಖ ಅಂಶಗಳನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಇಂದಿನ ನರೇಂದ್ರ ಮೋದಿಯವರ ಏನು CCS meeting ಇದೆ, ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಈ ದಾಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ಅಧಿಕಾರಿಗಳು ಕೂಡ, ಅಂದ್ರೆ ಈ ಮಿಲಿಟರಿ ಸೇನಾಪಡೆಗೆ ಸಂಬಂಧಪಟ್ಟಂತೆ ಮೇಜರ್ ಜನರಲ್ ಏನಿದ್ದಾರೆ ಎಲ್ಲರೂ ಕೂಡ ಆ ಒಂದು ಸ್ಥಳದಲ್ಲಿ ಏನು ಬೀಡು ಬಿಟ್ಟಿರುವಂತದ್ದು. ಇವತ್ತಿನ ಈ ಒಂದು ಮೀಟಿಂಗ್ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ ಶ್ರೀಲಕ್ಷ್ಮಿ. ಇದೆಲ್ಲದರ ಜೊತೆಗೆ ಪ್ರಮುಖವಾಗಿ ಈಗಾಗಲೇ ಕರ್ನಾಟಕದಿಂದನೂ ಕೂಡ ಏನು ಸಚಿವ ಸಂತೋಷ್ ಲಾಡ್ ಕೂಡ ಅಲ್ಲಿಗೆ ತೆರಳಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾರೆ. ಸದ್ಯದ ಅಪ್ಡೇಟ್ ಪ್ರಕಾರ ಅಲ್ಲಿನ ಏನೋ ಮೃತದೇಹಗಳನ್ನ ಏರ್ಲಿಫ್ಟ್ ಮಾಡುವಂತಹ ಕೆಲಸಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಈಗಾಗಲೇ ಆಂಬ್ಯುಲೆನ್ಸ್ ಮೂಲಕ ಏರ್ಲಿಫ್ಟ್ ಅಂದ್ರೆ ಆಂಬ್ಯುಲೆನ್ಸ್ ಮೂಲಕ ಏನು ಮೃತದೇಹಗಳನ್ನ ರವಾನೆ ಮಾಡುವಂತಹ ಕೆಲಸವನ್ನ ಕೂಡ ಈಗ ಮಾಡಲಾಗ್ತಾ ಇದೆ ಶ್ರೀಲಕ್ಷ್ಮಿ.
Thank you Natesh ಡೀಟೇಲ್ಸ್ಗಾಗಿ. ಸೌದಿ ಅರೇಬಿಯಾದ ಪ್ರವಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಇಮಿಡಿಯೇಟ್ ಆಗಿ ಪ್ರಧಾನಿ ಮೋದಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಪ್ರಮುಖವಾದ ಮಹತ್ವದ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಪಹಲ್ಗಾಂವ್ನಲ್ಲಿ ಉಗ್ರರು ಏನು ಅಟ್ಟಹಾಸ ಮೆರೆದಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ ಇಂಪಾರ್ಟೆಂಟ್ ಮೀಟಿಂಗ್ಸ್ ನಡೆಸ್ತಾ ಇದ್ದಾರೆ ಪ್ರಧಾನಿ ಮೋದಿ. ವಿದೇಶಾಂಗ ಸಚಿವ ಜೈಶಂಕರ್ ಹಾಗೂ ಅಜಿತ್ ದೋವಲ್ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಪಹಲ್ಗಾಂವ್ ಸ್ಥಿತಿಗತಿಯ ಬಗ್ಗೆ ಸಭೆಯಲ್ಲಿ ಮಾತುಕತೆ ನಡೆಸಲಾಗ್ತಾ ಇದೆ. ದೆಹಲಿ ಏರ್ಪೋರ್ಟ್ನಲ್ಲಿಯೇ ಪ್ರಧಾನಿ ಮೋದಿ ಅವರಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಕೊಟ್ಟರು ಅಜಿತ್ ದೋವಲ್. ಖುದ್ದಾಗಿ ದೆಹಲಿ ಏರ್ಪೋರ್ಟ್ ಹೋಗಿ ಪ್ರಧಾನಿ ಮೋದಿ ಅವರು ಬಂದು ಇಳಿತಾ ಇದ್ದ ಹಾಗೇನೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಂದು ಇಳಿತಾ ಇದ್ದ ಹಾಗೇನೆ ನೋಡಿ ಅಜಿತ್ ದೋವಲ್ ವಿದೇಶಾಂಗ ಸಚಿವ ಜೈಶಂಕರ್ ಸೇರಿದಂತೆ ಅಧಿಕಾರಿಗಳ ಜೊತೆ, ಮುಖ್ಯವಾದ ಅಧಿಕಾರಿಗಳ ಜೊತೆ ಸಭೆ.